ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈಗ ಒಂದು ವಿಷಯ ತುಂಬ ಜೋರಾಗಿ ಓಡಾಡ್ತಾ ಇದೆ. ಈಗ ಒಂದು ಹದಿನೈದು ದಿವಸದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ micro finance ಅವರ ಕಾಟ ಅತಿ ಹೆಚ್ಚಾಗಿದೆ ಅಂತ ಹೇಳಿ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಬಂದು ಮರ್ಯಾದೆ ತೆಗಿತಾರೆ, ಸಾಲ ಕೊಡಲಿಲ್ಲ ಅಂದರೆ ಆ ಥರ ಈ ಥರ micro finance ಅವರ ವಿರುದ್ಧವಾಗಿ ಹಿಡಿ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಎಷ್ಟೋ ಹಳ್ಳಿಯ ಜನ. ಸ್ನೇಹಿತರೆ, ಇಲ್ಲಿ ನಾವು ಭಾವನಾತ್ಮಕವಾಗಿ ಯೋಚನೆ ಮಾಡೋದಕ್ಕಿಂತ ಸ್ವಲ್ಪ ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು. ಈಗ micro finance ಅವರು ಬಂದು ಸಾಲ ಕೇಳ್ತಾ ಇದ್ದಾರೆ. ಸಾಲ ಕೇಳೋದು ತಪ್ಪ? ನಿಜಕ್ಕೂ ತಪ್ಪಲ್ಲ. ಇಲ್ಲಿ ಏನಪ್ಪ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಸಾಲ ತಗೊಂಡಿದಾರಲ್ಲ ಇವರಲ್ಲಿ ಏನು ಕರೆಕ್ಟು ಏನು ತಪ್ಪು ಅನ್ನೋದು ನನ್ನ ಅನಿಸಿಕೆಯ ಪ್ರಕಾರ ಹೇಳ್ತಾ ಹೋಗ್ತೀನಿ ಕೇಳಿ. ಇವರಿಗೆ ಸಾಲ ತೀರಿಸ್ಲಿಕ್ಕೆ ಆಗಲ್ಲ, ಆಗ್ತಾ ಇಲ್ಲ. ಇವ್ರಿಗೆ ಮೊದಲೇ ಗೊತ್ತಿರುತ್ತೆ ನಮ್ಮ ಕೈಲಿ ಅಷ್ಟು ಸಾಲ ತಗೊಂಡ್ರೆ ತೀರ್ಸೋಕ್ಕಾಗೋದಿಲ್ಲ ಅಂತ. ಹೀಗಿದ್ದ ಮೇಲೆ ಯಾಕೆ ಸಾಲ ತಗೋಬೇಕು? ಹ್ಮ್ ತಿಂಗಳ ತಿಂಗಳ ಇ ಎಮ್ ಐಯನ್ನು ಕಟ್ಟಲಿಕ್ಕೆ ಆಗಲ್ಲ ಅಂದರೆ ಯಾಕೆ ಸಾಲ ತಗೋಬೇಕು? ಎಷ್ಟೋ ಜನ ಏನ್ ಮಾಡಿರ್ತಾರೆ ಗೊತ್ತಾ, ಅವ್ರಿಗೆ ಸಂಬಳ ಬರೋದು ಒಂದು ಹತ್ತು ಸಾವಿರ ಸಂಬಳ ಬರ್ತಿರುತ್ತೆ. ಇ ಎಮ್ ಐ ಮಾಡಿಬಿಟ್ಟು ಬೈಕ್ನೋ ಕಾರ್ನೋ ತಗೊಂಡ್ಬಿಡ್ತಾರೆ, ಒಂದು ಬೈಕ್ ತಗೊಂಡ್ಬಿಡ್ತಾರೆ. ತಿಂಗಳ ಐದಾರು ಸಾವಿರ ಇ ಎಮ್ ಐ ಬರ್ತಿರುತ್ತೆ, ಅದನ್ನು ಕಟ್ಟಕ್ಕಾಗ್ತಾ ಇರಲ್ಲ. ಇನ್ನೊಂದು ನಾಲ್ಕೈದು ಸಾವಿರದಲ್ಲಿ ಮನೆ ಖರ್ಚು ಅದಕ್ಕೂ ಸಾಕಾಗ್ತಿರಲ್ಲ, ಇಲ್ಲಿ ಇ ಎಮ್ ಐನೂ ಕಟ್ಟಕ್ಕಾಗ್ತಿರಲ್ಲ. ಇವರು ಮೊದಲೇ ಅದನ್ನ ಯೋಜನೆ ಮಾಡ್ದಿರ ಇವ್ರುಗಳು ಸಾಲವನ್ನ ಪಡ್ಕೊಂಡ್ಬಿಡೋದು. ಹೆಂಗಿದ್ರು ಸಾಲ ಸಿಗುತ್ತೆ ಬಿಡು, ಅದು ಸಾಲ ದಾನ ಅಲ್ಲ ಅವ್ರು ಕೊಡ್ತಾ ಇರೋದು. ಇವ್ರಿಗೆ ಇ ಎಮ್ ಐ ಕಟ್ಲಿಕ್ಕಾಗಲ್ಲ. ಇದು ಸಾಲ ತಗೊಳ್ಳುವವರು ಮಾಡೋ ಮೊದಲನೇ ತಪ್ಪು. ನಿಮ್ಮ ಯೋಗ್ಯತೆಗೆ ಇದ್ದಷ್ಟು ಸಾಲವನ್ನ ತಗೊಳ್ಳಿ. ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಸಾಲ ತಗೊಳ್ಳಿ. ಯೋಗ್ಯತೆ ಅಂದ್ರೆ ನಿಮ್ಮ ಕೆಪಾಸಿಟಿ, ಸಾಮರ್ಥ್ಯ ಇದ್ದಷ್ಟು ಮಾತ್ರನೇ ಸಾಲ ತಗೊಳ್ಳಿ. ಅದು ಬಿಟ್ಟು ಬಿಟ್ಟು ನೀವು ಬೈಕ್ ತಗೊಳ್ಳೋಕೋ ಕಾರ್ ತಗೊಳ್ಳೋಕೋ ಸಾಲ ಮಾಡಿಬಿಟ್ಟು ಕಟ್ಟಲಿಲ್ಲ ಅಂದ್ರೆ ಅದು ನಿಮ್ಮದೇ ತಪ್ಪಾಗುತ್ತೆ, ಕಟ್ಟಲೇಬೇಕಾಗುತ್ತೆ. ಮತ್ತೆ ಅವರು ಪಕ್ಕದ ಮನೆಯವ್ರನ್ನ ನೋಡಿ ಜೀವನ ಮಾಡೋದು. ಪಕ್ಕದ ಮನೆಯವನು ಕಾರ್ ತಗೊಂಡ ಅಂತ ಇವನು ಕೂಡ ಅವನ ಹತ್ರ ದುಡ್ಡಿರುತ್ತೆ ತಗೊಂಡಿರ್ತಾನೆ, ಬಟ್ ಇವನು ಸಾಲ ಮಾಡಿ ತಗೊಳ್ಳೋದು.
ಇದು ನಿಜಕ್ಕೂ ಕೂಡ ತಪ್ಪು. ಇದು ಕೂಡ ಸಾಲ ತಗೊಳ್ಳೋರು ಮಾಡುವಂತಹ ದೊಡ್ಡ ತಪ್ಪು. ಇದು ಕೂಡ ಇವ್ರದೇ ತಪ್ಪಾಗಿರುತ್ತೆ. ಮತ್ತೆ ಹಂಗಂತ ಸಾಲ ತಗೊಂಡಿರೋರೆಲ್ಲ ಇದಕ್ಕೆ ತಗೊಂಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವು ಮಂದಿ ಈ ತರ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಸಾಲ ತಗೊಳ್ಳೋದು ಜೀವನ ಮಾಡೋಕ್ಕೇನೆ ಸಾಲ ತಗೋತಾರೆ ಕೆಲವರು. ಕೆಲವರು ಹೆಂಗೆ ಅಂದ್ರೆ, ಬಿಡು ಒಂದ ಒಂದ್ ಲಕ್ಷ ಸಾಲ ತಗೊಂಡ್ಬಿಡೋದು. ಒಂದ್ ಲಕ್ಷ ಅಂತಂದ್ರೆ ಒಂದ್ ಆರು ತಿಂಗಳು ಮನೆ ಖರ್ಚಾಗುತ್ತೆ, ಅಥವಾ ಒಂದು ಹತ್ತು ತಿಂಗಳೇ ಆಗುತ್ತೆ ಅಂತ ಇಟ್ಕೊಳ್ಳಿ. ಹತ್ತು ತಿಂಗಳು ಮನೆ ಖರ್ಚಾಗುತ್ತೆ ಬಿಡು, ಇನ್ನ ಎಲ್ಲೂ ಜಾಬೇ ಮಾಡೋದು ಬೇಡ, ಕೆಲ್ಸಕ್ಕೆ ಹೋಗೋದು ಬೇಡ, ಆರಾಮಾಗೆ ಸಾಲ ತಗೊಂಡು ಒಂದ್ ಲಕ್ಷ ರೂಪಾಯಿ ಎಂಜಾಯ್ ಮಾಡ್ಕೊಂಡು ಇದ್ಬಿಡೋದು. ಜೀವನ ಮಾಡೋಕೇನೆ ಸಾಲ ಮಾಡೋದು, ಸಾಲ ಮಾಡಿ ಸಂಸಾರ ಸಾಗಿಸೋದು ಇದಿದೆಯಲ್ಲ, ಇದು ಭಯಂಕರ ದೊಡ್ಡ ತಪ್ಪು ನೀವುಗಳು ಮಾಡೋದು. ಅದು ಸಾಲ ಕಣ್ರಿ, ವಾಪಸ್ಸು ಕೊಡಬೇಕು. ಆಮೇಲೆ ಇನ್ನೂ ಒಂದು ದೊಡ್ಡ ತಪ್ಪು ಮಾಡೋದೇನಪ್ಪ ಅಂದ್ರೆ, ಗ್ರೂಪಲ್ಲಿ ಸಾಲ ತಗೊಳ್ಳೋದು, ಗುಂಪಲ್ಲಿ, ಸಂಘಗಳಲ್ಲಿ, ಗ್ರೂಪಲ್ಲಿ. ಅದೇನೋ ನಂಗೆ ಆ ಸಂಘದ ಒಂದು ನಿಯಮಗಳು ಸರಿಯಾಗಿ ಗೊತ್ತಿಲ್ಲ, ಅದೇನೋ ಒಬ್ರು ಕಟ್ಟಲಿಲ್ಲ ಅಂದ್ರೆ ಅವ್ರ ಕಂತನೂ ಕೂಡ ಇವರೇ ಕಟ್ಟಬೇಕಂತೆ, ಆ ರೀತಿ ಏನೋ ಇದೆಯಂತೆ ಅದು. ಈ ತರಹದಕ್ಕೆಲ್ಲ ಯಾಕೆ ಹೋಗಿ ಸಿಕ್ಕಾಕತ್ತೀರಾ? ಸಿಕ್ಕಾಕೊಳ್ಳೋದೇ ದೊಡ್ಡ ತಪ್ಪು. ಆ ನೀವು ಕೇಳ್ಬೋದು, ಸಾಲ ತಗೊಂಡಿರೋ ಏನ್ ಮಾಡೋಕ್ಕಾಗುತ್ತೆ ಹಂಗೆ ಹಿಂಗೆ ಅಂತ. ಏನ್ ಮಾಡ್ಲಿಕ್ಕೆ ಸಾಲ ತಗೋತೀರಾ? ಏನಾದ್ರು ಬಿಸ್ನೆಸ್ಗೆ ಸಾಲ ಮಾಡಿದ್ದೀರಾ? ಬಿಸ್ನೆಸ್ಗೆ ಸಾಲ ಮಾಡಿದ್ರೆ ಬಿಸ್ನೆಸ್ ಇಂದ ದುಡ್ಡು ಬರ್ತಾ ಇರುತ್ತೆ, ರಿಟರ್ನ್ ಕೊಡ್ತಾ ಇರ್ತೀರ, ನೋ ಪ್ರಾಬ್ಲಮ್. ನಿಮ್ ಕೈಲಿ ಕೆಪಾಸಿಟಿ ಇಲ್ದಾಗ ಇಲ್ದಷ್ಟು ಸಾಲ ತಗೊಂಡ್ಬಿಟ್ಟು ರಿಕವರಿ ಮಾಡಿದವ್ರ ಮೇಲೆ ನೀವು ಕೂಗಾಡೋದು ಎಷ್ಟು ಮಾತ್ರ ಸರಿ? ಆಮೇಲೆ ನಾನು ಈ ಸಾಲ ಪಡೆದವ್ರ ಬಗ್ಗೆ ಅಷ್ಟೇ ಮಾತಾಡ್ತಿಲ್ಲ, ಕೊಟ್ಟವ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಸಾಲ ಕೊಟ್ಟವರು ಈಗ ಸಾಲ ಪಡೆದವ್ರದ್ದು ಏನೇನ್ ತಪ್ಪು ಅಂತ ಮಾತಾಡಿದ್ರು ಅಂದ್ರೆ, ಮಾತಾಡ್ತಾ ಹೋದ್ರೆ ಇನ್ನೂ ಜಾಸ್ತಿ ಇದೆ, ಅಷ್ಟೊಂದೆಲ್ಲ ಮಾತಾಡೋಷ್ಟು ಸಮಯ ಇಲ್ಲ. ಆದ್ರೆ ಸಾಲ ಕೊಡೋರೇನು ಮಾಡ್ತಾರೆ ಸ್ವಾಮಿ? ಸಾಲ ಕೊಡೋರು ಮಾಡ್ತಕ್ಕಂತಹ ಕೆಲವು ತಪ್ಪುಗಳು, ಅವ್ರು ಯಾವ ಫೈನಾನ್ಸ್ ಆದ್ರೂ ಆಗಿರಲಿ, ಕೆಲವರಿಗೆ ಸರ್ ನಿಮ್ಗೆ ಲೋನ್ ಆಫರ್ ಇದೆ ತಗೊಳ್ಳಿ ಸರ್ ಅಂತಾರೆ. ಯಾಕೆ ಯಾಕೆ ಫೋನ್ ಮಾಡಬೇಕು ಲೋನ್ ಆಫರ್ ಇದೆ ತಗೊಳ್ಳಿ ಅಂತ? ಬೇಕಿದ್ರೆ ಲೋನ್ ತಗೋತಾನೆ, ಇಲ್ಲ ಅಂದ್ರೆ ಬಿಟ್ಕೋತಾನೆ. ನಿಮ್ಗೆ ಯಾಕ್ರಿ ಬೇಕು? ನೀವು ಅಲ್ಲಿ ನಿಮ್ ಸ್ವಾರ್ಥ ಇಟ್ಕೊಂಡೇ ಫೋನ್ ಮಾಡಿರ್ತೀರಲ್ವ.
ಅವನಿಗೆ ಲೋನ್ ಬೇಕಾದ್ರೆ ಬಂದು ತಗೋತಾನ್ರಿ. ಆಮೇಲೆ ಇನ್ನೊಂದು, ಕೆಲವರು ಹೇಳಿಕೆ ಹೇಳಿದ ಪ್ರಕಾರ ಇವರೇ ಉರಿದುಂಬಿಸೋದು, ನಿಮ್ಗೆ ಯಾಕ್ರಿ ಸಾಲ ತಗೊಂಡ್ ಬಿಡ್ರಿ ಹಂಗೆ ಹಿಂಗೆ ಅಂತ ಹೇಳಿಬಿಟ್ಟು ಸಾಲಗಾರನಾಗಿ ಮಾಡಿಸೋದು. ಇದು ಎಷ್ಟು ಮಾತ್ರ ಸರಿ? ಆಮೇಲೆ ಇನ್ನೊಂದು ಏನು ಕೆಲಸ ಮಾಡ್ತಾರೆ ಅಂತಂದ್ರೆ, ಒಂದು ವಿಡಿಯೋ ನೋಡ್ತಾ ಇದ್ದೆ, ಆ ವ್ಯಕ್ತಿ ಹೇಳ್ತಾ ಇದ್ರು, ಹತ್ತು ಲಕ್ಷ ಮಾಡಿರುವ ಸಾಲಕ್ಕೆ ಐವತ್ತರಿಂದ ಅರವತ್ತು ಲಕ್ಷದಷ್ಟು ಬಡ್ಡಿ ಕಟ್ಟಿದೀವಿ ಅಂತ ಹೇಳ್ಬಿಟ್ಟು ಹೇಳ್ದಂಗಿತ್ತು. ಇದು ಸಾಲ ಕೊಟ್ಟವರು ಮಾಡ್ತಕ್ಕಂತಹ ದೊಡ್ಡ ತಪ್ಪು. ಯಾಕ್ರಿ ಸ್ವಾಮಿ? ಆ ನಿಮ್ಮಂತೆ ಅವರು ಕೂಡ ಕಷ್ಟಪಟ್ಟು ದುಡಿದ ದುಡ್ಡಾಗಿರುತ್ತೆ ತಾನೆ. ನ್ಯಾಯಯುತವಾದಂತಹ ಬಡ್ಡಿ ಏನಿರುತ್ತೋ ಅದು ಮಾತ್ರನೇ ತಗೊಳ್ಳಿ. ಆ ಅದೇನೋ ನಲ್ವತ್ತು ಪರ್ಸೆಂಟ್ ಬಡ್ಡಿ ಈ ಥರ ಅಲ್ಲ ರೀ, ಅದೇನೇನು ಪರ್ಸೆಂಟೇಜಿಗೆ ಲೆಕ್ಕ ಇಲ್ವಾ? ಒಬ್ರು ಐದು ಪರ್ಸೆಂಟ್ ಬಡ್ಡಿಗೂ ಯಪ್ಪ ಐದು ಪರ್ಸೆಂಟ್ ಬಡ್ಡಿನ ಅಂತಾರೆ. ಇಂಥದ್ರಲ್ಲಿ ಯಾಕೆ ಬೇಕು ನಿಮ್ಗಳಿಗೆ ಇಷ್ಟಿಷ್ಟೊಂದು ನಲ್ವತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟು ಬಡ್ಡಿ? ಸರ್ಕಾರ ಇದರಲ್ಲಿ ಮೂಗು ತೂರಿಸ್ಬೇಕಂದ್ರೆ ತೂರಿಸ್ಲೇಬೇಕು. ಎಂತರ ಮೇಲೆ ಅಂತಂದ್ರೆ, ಅತಿಯಾದ ಚಕ್ರ ಬಡ್ಡಿ ವಸೂಲಿ ಮಾಡ್ತಿರ್ತಾರಲ್ಲ ಅಂಥವ್ರ ಮೇಲೆ. ಆಮೇಲೆ ಅಲ್ಲಿ ರೈಟಿಂಗಲ್ಲಿ ಇರಬೇಕು ಏನಂತ, ನಾನು ಯಾವುದೇ ಕಾರಣಕ್ಕೂ ಬಲವಂತವಾಗಿ ಸಾ ಸಾಲ ಕೊಟ್ಟಿದ್ದಲ್ಲ, ಅವರೇ ಸಹಾಯ ಬೇಡಿ ಬಂದಿದ್ದಕ್ಕೆ ಸಾಲ ಕೊಟ್ಟಿರುವುದು ಅಂತ ಹೇಳಿಬಿಟ್ಟು. ಕೆಲವರು ಮಾಡ್ತಾರೆ ರೀ, ನನಗೂ ಕೂಡ ಫೋನ್ ಮಾಡ್ತಾರೆ, ಸರ್ ನಿಮಗೆ ಲೋನ್ ಅವೈಲಬಲ್ ಇದೆ ಸರ್, ತಗೊಳ್ಳಿ ಸರ್, ಸರ್ ಯಾವಾಗ ಬರಲಿ ಸರ್, ಸರ್ ಇವಾಗ ಅಪ್ರೂವ್ ಮಾಡಿಬಿಡ್ಲಾ ಸರ್? ಇದು ಬಿಡ್ರಿ ಮೊದಲು ಸಾಲ ಕೊಡೋರು, ಇದು ಬಿಡ್ರಿ, ಬೇಕಿದ್ದಾನಾದ್ರೂ ಅವನೇ ಬಂದು ತಗೋತಾನೆ. ಮತ್ತೆ ಸಾಲ ಇಸ್ಕೊಳ್ಳೋರು ಅಷ್ಟೇನೆ, ಯಾವುದೇ ಒಂದು ಇದು ಯೋಜನೆ ಇಲ್ಲದೆ ಪ್ಲಾನ್ ಇಲ್ದಿರ ಸಾಲ ಮಾಡಿಬಿಡ್ತಾರೆ. ಅದು ಆಗ್ತಕ್ಕಂತಹ ಒಂದು ದೊಡ್ಡ ಇದು. ಎಲ್ಲೋ ತೀರ್ಥಯಾತ್ರೆಗೋಸ್ಕರ ಹೋಗ್ಲಿಕ್ಕೆ ಸಾಲ ಮಾಡೋದು. ಈ ತೀರ್ಥಯಾತ್ರೆ ಅಂದಾಗ ನನಗೆ ಜ್ಞಾಪಕ ಬಂತು ನೋಡಿ ಸ್ವಾಮಿ, ನೀವು ದೇವಸ್ಥಾನಗಳಿಗೆ ಅಂತ ಹೇಳ್ಬಿಟ್ಟು ಹೋಗ್ತಿರಲ್ಲ, ನೀವು ದೇವರಿಗೆ ಎಷ್ಟಾದರೂ ಅಭಿಷೇಕ ಮಾಡಿಸಿ, ಕರ್ಪೂರ ಹಾಕಿ, ಊದ್ಗಡ್ಡಿ ಮಾಡಿಸಿ ಕೊಡಿ, ಊದ್ಗಡ್ಡಿಯನ್ನ ಹಚ್ಚಿ ಕರ್ಪೂರ ಉರಿಸಿ ದೇವರಿಗೆ, ಅದು ನಿಮ್ಮ ನಿಮ್ಮ ಭಕ್ತಿ. ಮತ್ತೆ ನಾನೊಂದು ಹೇಳ್ತೀನಿ ಕೇಳಿ, ಆ ದೇವರು ಕೂಡ ನಿಮ್ಗೆ ಒಳ್ಳೇದು ಮಾಡೋದು ಯಾವಾಗ ಗೊತ್ತಾ? ಸಾಲ ತಂದ ಹಣದಲ್ಲಿ ನೀವು ಕರ್ಪೂರ ಉಚ್ಚಿದಾಗ ನಿಮಗೆ ದೇವರನ್ನೇ ಒಳ್ಳೇದು ಮಾಡಲ್ಲ ದೇವರು ಕೂಡ.
ನೀವು ಹಚ್ಚುವಂಥ ಊದುಗಡ್ಡಿ ಕರ್ಪೂರ ನಿಮ್ಮ ಬೆವರಿನಿಂದ ಬಂದ ಹಣವಾಗಿರಬೇಕೇ ಹೊರತು ಮತ್ಯಾವನೋ ಕೊಟ್ಟಂತಹ ಸಾಲದ ಹಣವಾಗಿರಬಾರದು. ಆಮೇಲೆ ದೇವ್ರುಗಳನ್ನ ಬೈಕೊಳ್ಳೋದು, ಅಯ್ಯೋ ದೇವಸ್ಥಾನಕ್ಕೆ ಹೋಗಿ ಸಾಲ ಮಾಡಿ ದೇವಸ್ಥಾನಕ್ಕೆ ಹೋದೆ ಅದಕ್ಕೆ ಹಿಂಗಾಯ್ತು ಅಂತ. ದೇವರು ಕೂಡ ನಿಮಗೆ ದುಡ್ಡು ಕೊಡ್ಲಿಕ್ಕೆ ಕೇಳಿರೋದಿಲ್ಲ. ಈ ಥರ ಮಾಡೋದು. ನಿಮಗೆ ತೀರ್ಥಯಾತ್ರೆ ಅದಕ್ಕೆಲ್ಲ ಹೋಗುವಂಥ ಆಸೆ ಇದ್ರೆ ಹಣವನ್ನು ದುಡೀರಿ, ಆಮೇಲೆ ಹೋಗಿ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಮಾಡಬೇಡಿ. ಸ್ನೇಹಿತರೆ, ಹಣಕಾಸು ಅನ್ನೋದು ಮನುಷ್ಯನ ಜೀವನದಲ್ಲಿ ತುಂಬಾನೇ ಮುಖ್ಯ. ಅದನ್ನು ಬಳಸುವಾಗ ಇರಲಿ ಜಾಗ್ರತೆ. ಯಾವ ಸಂದರ್ಭಕ್ಕೆ ಬಳಸ್ತಾ ಇದ್ದೀವಿ, ಯಾವುದಕ್ಕೆ ಬಳಸ್ತಾ ಇದ್ದೀವಿ ಅನ್ನೋ ಒಂದು ಯೋಚನೆ ಇರಲಿ. ಸುಮ್ಮನೆ ಯಾವ್ಯಾವುದಕ್ಕೋ ಬಳಸಿಬಿಟ್ಟು ಹಾಳು ಮಾಡ್ಕೋಬೇಡಿ. ಸಾಲ ಕೇಳಿ ಸಾಲಕ್ಕೆ ತೆಗಲಾಕೋಬೇಡಿ, ಸಾಲ ಕೊಟ್ಟು ಕಳ್ಕೋಬೇಡಿ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.